ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ಇನ್ನೇನು ಕೆಲವೇ ತಿಂಗಳಷ್ಟೇ ಬಾಕಿ ಇರೋದು. ಈ 2025 ಈ ಹೊಸ ವರ್ಷ ಏನಿದೆ, ಈ ರಾಶಿಯವರ ಪಾಲಿಗೆ ಶುಭ ಸಮಯ. ರಾಹುವಿನಿಂದ ಕೋಟ್ಯಾಧಿಪತಿ ಯೋಗ. 18 ವರ್ಷಗಳ ಬಳಿಕ ರಾಹು ಕುಂಭರಾಶಿ ಪ್ರವೇಶ ಮಾಡ್ತಾನೆ. ಈ ರಾಹು ಗೋಚಾರ ಫಲದಿಂದಾಗಿ ಕೆಲವು ರಾಶಿಯವರ ಜೀವನವೇ ಬದಲಾವಣೆಯಾಗತ್ತೆ, ಶುಭ ಸಮಯ ಆರಂಭ ಆಗತ್ತೆ. ಹಾಗಾದ್ರೆ ಆ ಶುಭ ರಾಶಿಗಳು ಯಾವುದೆಲ್ಲ, ಆ ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಗತ್ತೆ, ಜೀವನದಲ್ಲಿ ಅಭಿವೃದ್ಧಿಯನ್ನ ಸಾಧಿಸ್ತೀರಾ. ಹಾಗಾದ್ರೆ ಆ ರಾಶಿಗಳು ನೋಡ್ತಾ ಹೋಗೋಣ. ಮೇಷರಾಶಿ. ರಾಹುವಿನ ಆಶೀರ್ವಾದ ಮೇಷರಾಶಿಯವರ ಮೇಲೆ ಸಂಪೂರ್ಣವಾಗಿದೆ, ಯಥೇಚ್ಛವಾಗಿರುತ್ತೆ. ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೂ ಕೂಡ ಮೇಷರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಮಾಡುವಂತಹ ಕೆಲಸದಲ್ಲಿ ಸಕಾರಾತ್ಮಕ ಫಲಿತಾಂಶ ಕಾಣ್ತೀರಾ. ಸಮಾಜದಲ್ಲಿ ಮೇಷರಾಶಿಯವರ ಗೌರವ ಹೆಚ್ಚಾಗತ್ತೆ. ಆದಾಯಕ್ಕಾಗಿ ಹೊಸ ಅವಕಾಶಗಳು ಸಿಗುತ್ತೆ. ವ್ಯಾಪಾರ ಉದ್ಯಮ ಕ್ಷೇತ್ರದಲ್ಲಿರುವಂಥವರಿಗೆ ಕೈತುಂಬ ಹಣ ಬರುತ್ತೆ. ಶಾರೀರಿಕ ಮತ್ತು ಮಾನಸಿಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಆರ್ಥಿಕ ಪರಿಸ್ಥಿತಿ ಕೂಡ ಬಹಳ ಚೆನ್ನಾಗಿದೆ. 2025ನೇ ಇಸ್ವಿ ಅನ್ನೋದು ರಾಹುವಿನ ಕಾರಣದಿಂದಾಗಿ ಮೇಷರಾಶಿಯವರಿಗೆ ಶುಭಪ್ರದವಾಗುತ್ತೆ, ಅಂದರೆ ಒಳ್ಳೇದಾಗುತ್ತೆ 2025ಕ್ಕೆ ಮೇಷರಾಶಿಯವರಿಗೆ. ಸಿಂಹರಾಶಿ. ನಿಮ್ಮ ಕರಿಯರ್ನಲ್ಲಿ ರಾಹುವಿನ ಪ್ರಭಾವ ಸಾಕಷ್ಟು ಸಫಲತೆಯನ್ನ ಸಂಪಾದನೆ ಮಾಡ್ತೀರಾ. ಕೈತುಂಬ ಆದಾಯ. ನೋಡಿ, ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುತ್ತೆ ಸಿಂಹರಾಶಿಯವರಿಗೆ 2025ಕ್ಕೆ. ನಿಮ್ಮ ಸಂಬಳ ಕೂಡ ಹೆಚ್ಚಾಗತ್ತೆ. ಕಾನೂನಿಗೆ ಸಂಬಂಧಪಟ್ಟಂತೆ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳೂ ಕೂಡ 2025ರಲ್ಲಿ ಸಿಂಹರಾಶಿಯವರಿಗೆ ಪರಿಹಾರ ಆಗತ್ತೆ. ನಿಮ್ಮ ಜೀವನದಲ್ಲಿ ಖುಷಿ ಹೆಚ್ಚಾಗತ್ತೆ. ಜೀವನದಲ್ಲಿ ನೀವು ಬಯಸುವಂತಹ ನೆಮ್ಮದಿ ಸಿಗುತ್ತೆ. ಶಾಂತಿಯನ್ನ ಕೂಡ ಸಿಂಹರಾಶಿಯವರು 2025ರಲ್ಲಿ ಕಂಡುಕೊಳ್ತೀರಾ. ಓವರಾಲ್ ಆಗಿ ಬಹಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ 2025. ಧನುರ್ರಾಶಿ. ಧನುರ್ರಾಶಿಯವರ ಜೀವನದಲ್ಲಿ 2025 ಇರುವಂತಹ ಎಲ್ಲ ಚಿಂತೆ ಸಮಸ್ಯೆಗಳನ್ನು ಮಾಯ ಮಾಡುವಂತಹ ವರ್ಷ, ಅಂದರೆ ಬಹಳ ಚೆನ್ನಾಗಿದೆ ಧನುಸ್ಸು ರಾಶಿಯವರಿಗೆ. ಈ ಸಂದರ್ಭದಲ್ಲಿ ಧನುರ್ರಾಶಿಯವರಿಗೆ ಧೈರ್ಯ ಹೆಚ್ಚಾಗತ್ತೆ. ಯಾವುದೇ ಕೆಲಸ ಕೊಟ್ಟರೂ ಕೂಡ ಅದನ್ನು ನಿರೀಕ್ಷಿತವಾಗಿ ಮುಗಿಸ್ತೀರಾ, ನಿರೀಕ್ಷಿತ ಫಲಿತಾಂಶ ಸಿಗತ್ತೆ. ಆಧ್ಯಾತ್ಮಿಕದ ಕಡೆಗೆ ಆಸಕ್ತಿ ಹೆಚ್ಚಾಗತ್ತೆ ಧನುಸ್ಸು ರಾಶಿಯವರಿಗೆ. ನೀವು ನಿಮ್ಮ ಸ್ನೇಹಿತರು ಹಾಗೆ ಸಂಬಂಧಿಕರ ಜೊತೆ ಸೇರಿ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡುವಂತಹ ಯೋಗ ಕೂಡ ಧನುಸ್ಸು ರಾಶಿಯವರಿಗೆ ಕೂಡಿ ಬರುತ್ತೆ. ಒಟ್ಟಾರೆಯಾಗಿ ಆರ್ಥಿಕವಾಗೂ ಕೂಡ ನಿಮ್ಮ ಜೀವನ ಈ ಸಂದರ್ಭದಲ್ಲಿ ರಾಹುವಿನ ಗೋಚಾರ ಫಲದಿಂದಾಗಿ ಉತ್ತಮ ಪರಿಸ್ಥಿತಿಯಲ್ಲಿ ಇರುತ್ತೆ ಧನುರ್ರಾಶಿಯವರಿಗೆ. ನೋಡಿ, ಈ ಮೂರು ರಾಶಿಯವರಿಗೆ 2025 ಬಹಳ ಒಳ್ಳೆಯ ಸಮಯ. ಎಲ್ಲವೂ ಕೂಡ ಆಗೋದು ರಾಹುವಿನಿಂದ ಕೋಟ್ಯಾಧಿಪತಿ ಯೋಗ. ಯಾಕಂದ್ರೆ 18 ವರ್ಷಗಳ ನಂತರ ರಾಹು ಕುಂಭರಾಶಿಯನ್ನ ಪ್ರವೇಶ ಮಾಡ್ತಾ ಇರೋದ್ರಿಂದ ಮೇಷರಾಶಿಯವರಿಗೆ, ಸಿಂಹರಾಶಿಯವರಿಗೆ, ಧನುರ್ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ, ನಿಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.